ನಮ್ಮ ಮುಖಂಡ ಎಸ್ ಪೊನ್ನಣ್ಣವರು ಹಾರ್ದಿಕವಾಗಿ ಸ್ವಾಗತ ಪಡಿಸ್ತಾ ಇದ್ದೀನಿ. ಅದೇ ರೀತಿ ಸಂಕೇತ್ ಪೂವಯ್ಯನವರಿಗೂ, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಪಟ್ಟಣ ರಂಜಿತ್ ಪುಣಸ್ನವರಿಗೂ, ನಾಪೋಕ್ಲು ಬಾಪು ಇಸ್ಮಾಯಿಲ್ ರವರಿಗೂ, ಮತೀನ್ ರವರಿಗೂ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಹನೀಫ್ ರವರಿಗೂ, ರಫೀಕ್ ರವರಿಗೂ, ಹಾಗೆ ನೆರೆದಿರುವ ಪ್ರತಿಯೊಬ್ಬರಿಗೂ, ಆದಮ್ ರವರಿಗೂ, ಸಂಕೇತ್ ಪೊನ್ನಣ್ಣವರಿಗೂ, ಕೊಳಕೇರಿಯ ಮುಖಂಡರಾದ.
ಇವತ್ತು ಸನ್ಮಾನ್ಯ ಆದಂ ಕುಂಜಿ ಸಂಟ್ಯಾರ್ರವರು ಸಂಪಾಜೆ ಚೆಂಬು ಭಾಗದಲ್ಲಿ ಚೆಂಬು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು, ಹಾಲಿ ಪಂಚಾಯಿತಿಯ ಸದಸ್ಯರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವರು, ಸಂಪಾಜೆಯ ವಿ ಎಸ್ ಎಸ್ ಎನ್ನಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು, ಹಾಲಿ ನಿರ್ದೇಶಕರಾಗಿ ಕೆಲಸ ಮಾಡಿದಂಥವರು. ಪೊನ್ನಣ್ಣನವರ ನಾಯಕತ್ವವನ್ನು ಒಪ್ಪಿ ಪೊನ್ನಣ್ಣನವರು ಪೊನ್ನಣ್ಣನವ್ರನ್ನ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ನಾವು ಗೆಲ್ಲಿಸಬೇಕು, ನಮ್ಮ ಕ್ಷೇತ್ರಕ್ಕೆ ಒಬ್ಬ ಸಮರ್ಥ ಶಾಸಕನ ಅವಶ್ಯಕತೆ ಏನಿದೆ ಅದು ಪೊನ್ನಣ್ಣನವರ ಮುಖಾಂತರ ನಾವು ಆ ಪೊನ್ನಣ್ಣನವರನ್ನ ಶಾಸಕರನ್ನಾಗಿ ಮಾಡ ಮಾಡುವ ಮುಖಾಂತರ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರದ ಜನತೆಗೆ ಭ್ರಮನಿರಸನದಲ್ಲಿ ಕಳೆದ ಇಪ್ಪತ್ತು ವರ್ಷದಲ್ಲಿ ಪರಿಸ್ಥಿತಿ ಇರ್ತಕ್ಕಂಥ ನಮ್ಮ ಕ್ಷೇತ್ರದ ಜನತೆಗೆ ನ್ಯಾಯ ಕೊಡಿಸಿದಂಗೆ ಆಗ್ತದೆ. ನಮ್ಮ ಕ್ಷೇತ್ರದ ಜನತೆ ಸಂಕಲ್ಪ ಮಾಡಿದ್ದಾರೆ, ಅವ್ರನ್ನ ಗೆಲ್ಲಿಸಬೇಕು ಅಂತ ಹೇಳ್ತಕ್ಕಂಥ ಸಂಕಲ್ಪ ಏನು ಮಾಡಿದ್ದಾರೆ, ಆ ನಿಟ್ಟಿನಲ್ಲಿ ನಾವು ಕೂಡ ಅವರ ಕೈಯನ್ನು ಬಲಪಡಿಸಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಏನು ತಗೊಂಡಿದ್ದಾರೆ, ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ಅವ್ರನ್ನ ಅತ್ಯಂತ ಪ್ರೀತಿಯಿಂದ ನಾನು ಎಲ್ಲ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಪರವಾಗಿ ಸ್ವಾಗತ ಮಾಡ್ತೇನೆ. ಮತ್ತು ಸನ್ಮಾನ್ಯ ಆದಂ ಕುಂಜಿ ಸಂಟ್ಯಾರ್ರವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದನೇ ಜನತಾ ಪಕ್ಷಕ್ಕೆ ದುಡ್ದಂಥವ್ರು. ಆ ಜಾತ್ಯತೀತ ಚೌಕಟ್ಟಿನಲ್ಲಿ ಅವರ ಸಾರ್ವಜನಿಕ ಬದುಕು ನಡೆದಿರ್ತಕ್ಕಂಥದ್ದು. ಮತ್ತು ಅವರಿಗೆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಮತ್ತು ಅಧಿಕಾರ ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಒಂದು ಜಾತ್ಯತೀತ ವ್ಯಕ್ತಿತ್ವವನ್ನು ಅವರು ಉಳಿಸ್ಕೊಂಡು ಅವರು ವೇದಿಕೆಯಲ್ಲಿ ಏನು ಮಾತನಾಡ್ತಾರೆ ಅದೇ ಮಾತನ್ನು ಅವರು ವೇದಿಕೆಯಿಂದ ನಾಲ್ಕು ಮೆಟ್ಟಿಲು ಇಳಿದಂಥ ಸಂದರ್ಭದಲ್ಲೂ ಕೂಡ ಅದೇ ಬದುಕನ್ನು ಬದುಕಿ ಅವರು ಜನರ ಪ್ರೀತಿಯನ್ನು ಗಳಿಸಿದಂಥವರು. ಅವರು ಅವರಲ್ಲಿ ಆ ದೇವರು ಅವರಿಗೆ ಅಪಾರವಾದಂಥ ಅದೊಂದು ಆ ಕಟ್ಟ ಕಡೆ ಮನುಷ್ಯನ ಜೊತೆ ಬೆರೆಯುವಂಥ ಶಕ್ತಿ ಮತ್ತು ಆ ಕಟ್ಟ ಕಡೆ ಮನುಷ್ಯನಿಗೆ ಪ್ರಜಾತಂತ್ರ ವ್ಯವಸ್ಥೆ ಮೇಲೆ ನಂಬಿಕೆ ಬರ್ತ ಬರ್ಕ ಬರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಆ ನಲವತ್ತು ವರ್ಷಗಳ ಕಾಲ ಅವರು ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ.
ನಾನು ಜನತಾ ಪಕ್ಷ ಮತ್ತು ಜನತಾ ರಂಗದ ಕೆಲಸ ಮಾಡಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಾನು ಜ ಕ್ರಾಂತಿ ರಂಗದಿಂದ ಪ್ರಾರಂಭಗೊಂಡು ಬಂಗಾರಪ್ಪ ಮತ್ತು ಅಬ್ದುಲ್ ನಜೀರ್ ಸಾಬ್ ಇವರ ನಾಯಕತ್ವದಲ್ಲಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಕಾಂಗ್ರೆಸ್ಸೇತರ ಅಲ್ಲ ಸರ್ಕಾರ ಕಾಂಗ್ರೆಸ್ಸೇತರ ಸರ್ಕಾರ ಬಂದು ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಯಾದರು.
ಹೌದು.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾನು ಪ್ರಥಮ ಬಾರಿಗೆ ಪಯಸ್ವಿನಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸದಸ್ಯನಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿ ಐದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ಎರಡು ಸಾವಿರದ ಇಸವಿಯಿಂದ ಎರಡು ಸಾವಿರದ ಹದಿನೈದರವರೆಗೆ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ, ಎರಡು ಸಾವಿರದಿಂದ ಎರಡು ಸಾವಿರದ ಐದರವರೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಿದ್ದೇನೆ. ಇದೀಗ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಪ್ರಸ್ತುತ ಕೆಲಸ ನಿರ್ವಹಿಸುತ್ತಿದ್ದೇನೆ. ನನ್ನನ್ನು ನನಗೆ ಬೇರೆ ದಾರಿ ಇಲ್ಲ, ಜನತಾ ದಳದಲ್ಲಿ ಇದ್ದುಕೊಂಡು ನಾನು ರಾಜಕೀಯ ನಿವೃತ್ತಿ ಮಾಡಬೇಕೆಂದು ಅಂದುಕೊಂಡಿದ್ದೆ. ನಮ್ಮ ಸಂಕೇತ್ ಪೂವಯ್ಯನವರು ಫೋನ್ ಮಾಡಿ ನೀವು ರಾಜಕೀಯವನ್ನು ಕಾಂಗ್ರೆಸ್ನಲ್ಲಿ ಇದು ಮಾಡಿ ಅಂತೇಳಿ ನನ್ನನ್ನು ಕರೆಸಿದ್ದಾರೆ. ಆದುದರಿಂದ ನಾನು ಎ ಎಸ್ ಪೊನ್ನಣ್ಣನವರಿಗೆ ಸಪೋರ್ಟ್ ಮಾಡ್ತೇನೆ ಅಂತೇಳಿ ಈ ಮೂಲಕ ನಾನು ಭರವಸೆ ಕೊಡ್ತೇನೆ.
ಅಂತ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಅದಕ್ಕೆ ಸರಿಯಾದಂಥ ನಿರ್ಧಾರವನ್ನು ತಾವು ಕೂಡ ತೆಗೆದಿದ್ದೀರಾ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಚುನಾವಣೆ ಕೇವಲ ಮೂರು ನಾಲ್ಕು ವಾರದಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ಇಲ್ಲಿರುವಂಥ ಎಲ್ಲರಲ್ಲೂ ನಾನು ಏನು ಮನವಿಯನ್ನು ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ನಾವು ಕೆಲವು ತಂತ್ರಗಾರಿಕೆಯನ್ನು ಉಪಯೋಗಿಸ್ಬೇಕು. ಏನು ಅಂತ ಹೇಳಿದ್ರೆ, ಈವರೆಗೂ ನಡ್ಕೊಂಡ್ಬಂದಿರುವಂಥ ಚುನಾವಣೆ ಪ್ರಚಾರ ಒಂದು ಭಾಗ. ಈಗ ನಾವು ಮಾಡಿರುವಂಥ ಪ್ರಚಾರ ಮತ್ತು ಯಾವ ಮತದಾರರು ಇವತ್ತು ನಮ್ಮ ಜೊತೆ ನಾವು ಕ್ರೋಢೀಕರಿಸಿದ್ದೀವಿ ಅವರನ್ನು ಒಗ್ಗಟ್ಟಾಗಿಟ್ಕೊಂಡು ಅವರು ಮಾಡುವಂಥ ಪ್ರತಿತಂತ್ರಕ್ಕೆ ತಡೆ ಕೊಟ್ಟು ಈ ಚುನಾವಣೆಯನ್ನು ಎದುರಿಸಬೇಕಾಗ್ತದೆ. ಅದಕ್ಕೆ ಇವಾಗಿಂದ ಮುಂದಕ್ಕೆ ಹೋಗ್ತಾ ನಮ್ಮ ನಡೆ ಇವಾಗವರೆಗೂ ಮಾಡ್ಕೊಂಡ್ಬಂದಿರುವಂಥ ಪ್ರಚಾರಕ್ಕಿಂತ ವಿಭಿನ್ನವಾಗಿರಬೇಕು, ಭಾಳ ವಿಭಿನ್ನವಾಗಿರಬೇಕು. ಎಲ್ಲೆಲ್ಲಿ ತುರ್ತು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಅಲ್ಲಿಗೆ ಬ್ಲಾಕ್ ಅಧ್ಯಕ್ಷರೇ ಧಾವಿಸಬೇಕು, ಮತ್ತು ಹಿರಿಯ ನಾಯಕರು ಹೋಗ್ಬೇಕು ಅಲ್ಲಿಗೆ, ಅಲ್ಲಿಯ ಪರಿಸ್ಥಿತಿಯನ್ನು ಸರಿಪಡಿಸಬೇಕು. ಈಗ ಕೆಲವು ಕಡೆ ನಮ್ಮ ಜೊತೆ ಭಾಳ ಗಟ್ಟಿಯಾಗಿ ನಿಂತವರು ಹಲವಾರು ಕಾರಣಗಳು ಇವಾಗೆಲ್ಲ ಥರ ಬದಲಾವಣೆಗಳಾಗ್ತಾ ಇರ್ತವೆ. ಅಲ್ಲಿ ಇದನ್ನೆಲ್ಲ ಗಮನಿಸಿ ಭಾಳ ಸೂಕ್ಷ್ಮತೆಯಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡೋಣ. ಎಲ್ಲ ರೀತಿಯ ವಿಶ್ಲೇಷಣೆಗಳು ಕೂಡ ಅದೇ ರೀತಿ ಬಿಂಬಿಸ್ತಾ ಇದ್ದಾರೆ. ಇವತ್ತು ಟಿ ವಿ ಚಾನಲ್ಗಳು ಕೂಡ ಅದೇ ರೀತಿ ಮಾತಾಡ್ತಾ ಇದ್ದಾರೆ. ಅದರಿಂದ ಜೊತೆಗೆ ಸೇರಿ ಕೆಲಸ ಮಾಡೋಣ. ಇನ್ನಷ್ಟು ಉಳಿದಂಥ ದಿನ ದಿನ ರಾತ್ರಿ ಕೆಲಸ ಮಾಡಿ ಈ ಚುನಾವಣೆ ಗೆದ್ದರೆ ಎಲ್ಲರಿಗೂ ಇಲ್ಲಿ ಸೇರಿರುವಂಥ ಎಲ್ಲರೂ ಕೂಡ ರಾಜಕೀಯದಲ್ಲಿ ಗೆಲುವು ಸಾಧಿಸಿದಂತಾಗುತ್ತೆ. ಸಾಮೂಹಿಕವಾಗಿ ಒಳ್ಳೆಯ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಆದಮ್ ಅವ್ರಿಗೆ, ಸಂಕೇತ್ ಅವ್ರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.